ಡಾಕ್ಟ್ರ್ ಆಗೋದೇ ಇಲ್ಲ ಅಂತ ಹೇಳಿದ್ರು sir. Four L five L five problem ಆಗಿತ್ತು ನಂದು. ಆಕ್ಯುಪಂಚರಿಂದ ಆಗಿದೆ, ನನಗೆ ತುಂಬ ಒಳ್ಳೆಯದಾಗಿದೆ.
ಓಕೆ, ಇದು ಮಿರಾಕಲ್ ಅಕ್ಯುಪಂಕ್ಚರ್ ಸೂಜಿ ಚಿಕಿತ್ಸೆ.
ಹಿಂಗೆ ಬಗ್ಗಕ್ಕೆ ಆಗ್ತಿರ್ಲಿಲ್ಲ ನನಗೆ, ಹಿಂಗೆ
L four L five disc bulge ಆಗಿಬಿಟ್ಟು ಆಪ್ರೇಷನ್ ಮಾಡಬೇಕಂತ ಹೇಳಿದರು.
ಹ್ಮ್
ಬೆಂಡ್ ಆಗಿದ್ರೆ ಸಾಕು ತುಂಬ ನೋವು ಬರ್ತಿತ್ತು.
ಆಪ್ರೇಷನ್ ಅವ್ರ ರಿಪೋರ್ಟ್ ಎಲ್ಲ ತಂದರು, ನನಗೆ ತೋರಿಸಿದ್ರು, ಸರ್ ಹಿಂಗಾಗಿದೆ ಅಂತ. ನಾಡಿ ಪರೀಕ್ಷೆ ಮಾಡಿಬಿಟ್ಟು ಈ ವ್ಯಕ್ತಿ ಏನಾಗಿದೆ ಏನಿಲ್ಲ ಅಂತ ಅನಲೈಸ್ ಮಾಡಿ ಆಮೇಲೆ ಟ್ರೀಟ್ಮೆಂಟ್ ಸರ್ ನಮ್ಮದು. ಯಾವುದೇ ಥರದ ಇದರಲ್ಲಿ ಸೈಡ್ ಎಫೆಕ್ಟ್ ಆಗಲ್ಲ ಸರ್, ಯಾವುದೇ ಥರ ಜೀರೋ ಪರ್ಸೆಂಟ್ ಸೈಡ್ ಎಫೆಕ್ಟು ಯಾವ.
ಹ್ಮ್ ಹ್ಮ್ ಹೌದಾ? ಓಕೆ. ಹ್ಮ್ ಓಕೆ, ಇವ್ರಿಗೆ ಕೈ ಎತ್ತಕ್ಕಾಗ್ತಾ ಇರಲಿಲ್ಲ.
ಹೌದು ಸರ್, ಕೈ ಎತ್ತಕ್ಕೆ ಆಗ್ತಾ ಇರಲಿಲ್ಲ. ಫಸ್ಟ್ ದಿನ ಬಂದಾಗ ಇಷ್ಟೇ ಎತ್ತಾದಿದ್ದು ಕೈಯವರು.
ಹ್ಮ್ ಹ್ಮ್
ಈಗ ಮೂರನೇ ಟ್ರೀಟ್ಮೆಂಟು, ಮೂರನೇ ಟ್ರೀಟ್ಮೆಂಟಿಗೆ ಕೈ ಆರಾಮ್ಸೆ ಹಿಂಗೆ ಎತ್ತಾ ಇದ್ದಾರೆ.
ಚೈನೀಸ್ ಸ್ಟೈಲಿಯಲ್ಲಿ ನಿಮಗೆ ಚಿಕಿತ್ಸೆಯನ್ನು ಕೊಡುವಂಥದ್ದು. ಹ್ಮ್
ಯಾವುದೇ ಥರದ ಸೈಡ್ ಎಫೆಕ್ಟ್ ಆಗಲ್ಲ,
ಎಷ್ಟೋ ಸಲ ಊಟನೇ ಮಾಡಿಲ್ಲ, ಕುಂತ್ಕೊಂಡು ಊಟ ಮಾಡ್ಬೇಕು ಅಂದ್ಬಿಟ್ಟು ಮಲ್ಕೊಂಡೇ ಊಟ ತಿನ್ನೋಕ್ಕಾಗಲ್ಲ ಅಂದ್ಬಿಟ್ಟು ಜ್ಯೂಸ್ ಗೀಸ್ ಕೊಟ್ಕೊಂಡು ಹಂಗೆ ಕಾಲು ಹಾಕ್ಬಿಟ್ಟಿದ್ದೀನಿ. ಎರಡು ವರ್ಷ ತುಂಬ ಸಫರ್ ಪಟ್ಟೆ.
ಬಂದವರೆಲ್ಲರೂ ಕೂಡ ತೊಂಬತ್ತೈದು ಪರ್ಸೆಂಟ್ ಎಲ್ಲರೂ ಕೂಡ ಗುಣಮುಖ ಆಗಿ ಹೋಗಿರುವಂಥದ್ದು.
ಒಂದು ಮಿರಾಕಲ್ಲೇ.
ಒಂದು ಹೋಗಿ ಒಂದು ತ್ರೀ ಅವರ್ಸ್ ಫೋರ್ ಅವರ್ಸು ಮಲಗಿದ್ದು ಹಿಂಗೆ ಎದ್ದೆ, ಆವಾಗ ನನಗೆ ರಿಲೀಫ್ ಆಯಿತು ಏನೋ.
ನಾವಿಲ್ಲಿ ಆಪ್ರೇಷನ್ ಗಿಪ್ರೇಷನ್ ಏನಿಲ್ಲ ನಮ್ಮದು.
ಹ್ಮ್
ನಮ್ಮದೆಲ್ಲ ನಾಡಿ ಪರೀಕ್ಷೆ ಮಾಡಿ ಅದಕ್ಕೆ ಸೂಜಿ ಚಿಕಿತ್ಸೆ ಟ್ರೀಟ್ಮೆಂಟು.
ಹ್ಮ್ ಹ್ಮ್ ಹ್ಮ್
ಅಕ್ಯುಪಂಚರ್ ಅಂದರೆ ಸೂಜಿ ಚಿಕಿತ್ಸೆ ಟ್ರೀಟ್ಮೆಂಟು.
ಇಲ್ಲಿ ಬಂದ ಮೇಲೆ ನನಗೆ ತುಂಬ ಹುಷಾರಾಯ್ತು.
ಹ್ಮ್
ಅವ್ರು ಬರ್ಬೇಕಾದ್ರೆ ಅವ್ರ ಅಣ್ಣನ ಜೊತೆಲಿ ಹಿಂಗೆ ಬಕ್ಕೊಂಬಂದ್ರು ಅವರು, ನಡೆಯೋಕ್ಕೆ ಆಗ್ತಾ ಇರಲಿಲ್ಲ.
ಹ್ಮ್ ಹ್ಮ್
ಆ ಥರ ಸುಮಾರು ಪೇಷಂಟ್ ಬಂದಿದ್ದಾರೆ ನಮ್ಮಲ್ಲಿ.
ಹ್ಮ್
ಆ ಪೇಷಂಟ್ ನಾವೇನು ಮಾಡಿದ್ವಿ, ಸ ಅದು ಅವ್ರದ್ದು ರಿಪೋರ್ಟ್ ಎಲ್ಲ ಸ್ಟಡಿ ಮಾಡಿಬಿಟ್ಟು ನೋಡಿದೆ, ನೋಡಪ್ಪ ಇದಕ್ಕೆ ಈ ಥರ ಟ್ರೀಟ್ಮೆಂಟ್ ತೊಗೋಬೇಕು, ಆಮೇಲೆ ಕೆಲವೊಂದು ಎಕ್ಸಸೈಸ್ ಹೇಳ್ಕೊಡ್ತೀನಿ, ಎಕ್ಸಸೈಸ್ ಮಾಡಿ ಖಂಡಿತ ಸರಿಯಾಗುತ್ತೆ ಅಂತ ಹೇಳಿದೆ.
ಹ್ಮ್ ಹ್ಮ್
ಒಂದು ಐದಾರು ಟ್ರೀಟ್ಮೆಂಟ್ ಮಾಡಿದೆ ಅವರಿಗೆ. ಅದು ಆಪ್ರೇಷನ್ ಮಾಡಬೇಕಾಗಿರೋದು ಫಸ್ಟ್ ಒಂದು ಟ್ರೀಟ್ಮೆಂಟ್ ಮಾಡಿ ಮಾರನೇ ದಿನ ಅವರೇ ಗಾಡಿ ಓಡಿಸ್ಕೊಂಬಂದರು. ಫಸ್ಟ್ ಬೇರೆ ಗಾಡಿಯಲ್ಲಿ ಬಂದರು, ಬರ್ಬೇಕಾದ್ರೆ ಇನ್ನೊಂದು ಗಾಡಿಯಲ್ಲಿ ಅವರೇ ಸಪ್ರೇಟ್ ಈ ಗಾಡಿ ಅವರೇ ಗಾಡಿ ಓಡಿಸ್ಕೊಂಬಂದರು.
ಓಕೆ. ಹಾಂ,
ನಮಗೆ ನಿದ್ರೆ ಬರ್ತಿರಲಿಲ್ಲ ನೈಟ್ ಹೊತ್ತಲ್ಲಿ, ಎರಡುಗಡೆ ರಾತ್ರಿಗೆ ಎಚ್ಚರ ಆಗ್ಬಿಡೋದು. ಆಮೇಲೆ ಸ್ನಾನ ಮಾಡಬೇಕಾದ್ರೆ ಸ್ನಾನ ಮಾಡಿ ಈಚೆ ಬಂದರೆ ಸಾಕು, ತಲೆ ಪಾದಿ ಎಲ್ಲ ಬಂದ್ಬಿಡೋದು.
ತಲೆ.
ಬರೀ ಸೂಜಿ ಚಿಕಿತ್ಸೆ, ಸೂಜಿ ಚಿಕಿತ್ಸೆ ಜೊತೆಗೆ ಎಕ್ಸಸೈಸ್,
ಓಕೆ
ನಾವು ಟ್ರೀಟ್ಮೆಂಟ್ ಕೊಡ್ತೀವಿ ಬನ್ನಿ ಅಂದ್ಬಿಟ್ಟು
ಕೆಲವೊಂದು ಎಕ್ಸಸೈಸ್ ಹೇಳ್ಕೊಡ್ತೀವಿ ಸರ್.
ಓಕೆ. ಎಷ್ಟು ದಿನ ರೆಡಿ ಆದ್ರು ಅವರು?
ಒಂದು ವಾರದಲ್ಲಿ ರೆಡಿ ಆದರು.
ಮನೆಗೆ ಬಂದು ಕೊಟ್ಟರು. ಆವಾಗ ಒಂದು ದಿವಸ ಮೊದಲನೇ ದಿವಸನೇ ನನಗೆ ಜ್ವರ ಬಂದ್ಬಿಡ್ತು. ಮಾರನೆಗೆ ಹುಷಾರಾಗ್ಬಿಟ್ಟು ನಮಗೆ ಹುಷಾರಾಗೈತೆ. ಇವತ್ತು ಗಂಟ್ಲು ಯಾವ ಪ್ರಾಬ್ಲಮ್ ಇಲ್ಲ.
ಮಿರಾಕಲ್ ಅಕ್ಯುಪಂಕ್ಚರ್ ಸೂಜಿ ಚಿಕಿತ್ಸೆನಲ್ಲಿ ಹಲವಾರು ಕಾಯಿಲೆಗಳನ್ನು ಗುಣಮುಖ ಆಗುವಂಥ
ಸ್ನಾನ ಮಾಡಿದಾಗೆಲ್ಲ ತಲೆ ಬಾಧೆ ಆಗೋದು. ಸಮಸ್ಯೆ ನಮಗೆ ಒಂದು ಹದಿನೈದು ಇಪ್ಪತ್ತು ವರ್ಷದಿಂದ ಇತ್ತು.
ಸೂಪರ್ ಆದಂಥ ಒಂದು ಹಾಸ್ಪಿಟಲ್ ಕ್ಲಿನಿಕ್ ಇದೆ. ಅನೇಕ ಜನಕ್ಕೆ ಬೆನ್ನೋವು, ಈಗ ಡ್ರೈವರ್ಗಳಾಗಿರ್ಬೋದು, ಸಾಫ್ಟ್ವೇರ್ ಕಂಪ್ನಿ ಕೆಲಸ ಮಾಡೋರಾಗಿರ್ಬೋದು, ಹಾರ್ಡ್ ವರ್ಕ್ ಮಾಡೋರಾಗಿರ್ಬೋದು, ಇವನ್ ರೈತರುಗಳು ಕೂಡ ಇವತ್ತು ಇವು ಬೆನ್ನು ನೋವಿನ ಸಮಸ್ಯೆಗಳು ಬರ್ತದೆ. ಹಾಸ್ಪಿಟ್ಲ್ಗೆ ಹೋದ್ರೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಬಟ್ ಇಲ್ಲಿಗೆ ಬಂದರೆ ಬರೀ ನೂರಾರು ರೂಪಾಯಿನಲ್ಲೇ ಕ್ಲಿಯರ್ ಆಗುತ್ತೆ ಅನ್ನುವಂಥದ್ದು. ಯಾಕೆಂದರೆ ಗುಣಮುಖ ಆಗಿರೋರೇ ನಮ್ಮೊಟ್ಟಿಗೆ ಮಾತಾಡಿದ್ರೆ.
ನನ್ನ ಹೆಸರು ಚಂದ್ರಶೇಖರ್ ಕೆ ಜಿ ಅಂತ, ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ಕಟ್ಟೇರಿ ಗ್ರಾಮದಲ್ಲಿ. ತುಂಬ ಭಾರ ಎತ್ತೋದು, ಒಂದು ಎಂಬತ್ತು ಕೆ ಜಿವರೆಗೂ ಭಾರ ಎತ್ತೋದು ಈ ರೀತಿ ಮಾಡ್ತಾಯಿದ್ವಿ. ಒಂದಿನ ಎರಡು ಸಾವಿರದ ಹತ್ತೊಂಬತ್ತಲ್ಲಿ ಒಂದು ಹೊಸ ಟ್ಯಾಕ್ಟ್ರ್ ತಗೊಂಡ್ವಿ. ಆವಾಗ ಟ್ಯಾಕ್ಟ್ರ್ ತಗೊಂಡು ಮೇಲೆ ಒಂದು ಅಪ್ಪು ಹತ್ತಿಸ್ಬೇಕಾದ್ರೆ ಅದು ಕನ್ಫ್ಯೂಸ್ ಆಗಿ ಕೆಳಗಡೆ ಹಾಕಿದಾಗ L four L five problem ಆಯಿತು. ಅದಾದಮೇಲೆ ನಂಗೆ ತುಂಬ ಪೇಯ್ನು ಒಂದು ಎರಡು ಮೂರು ವರ್ಷದವರೆಗೂ ಏನು ಜೀವನನೇ ಮುಗೀತು ಅನ್ನೋ ಲೆವೆಲ್ಗೆ ಹೊರ್ಟೋಗಿದೆ. ಎಲ್ಲ ಆರ್ಥೋಪೆಡಿಕ್ಕೆಲ್ಲ ತೋರಿಸೋದು, ಅವರೆಲ್ಲ ಇನ್ನೇನು ಇಲ್ಲಪ್ಪ ಆಪ್ರೇಷನ್ ಮಾಡಲೇಬೇಕು, ಇನ್ನು ಮುಂದೆ ನೀನು ಒಂದು ಹತ್ತು ಕೆ ಜಿನೂ ಭಾರ ಎತ್ತ ಆಗಿಲ್ಲ ನೀನು, ಬರೀ ಬಗ್ಗೋದು ಇಲ್ಲ, ಬರೀ ಊಟ ಮಾಡ್ಕೊಂಡು ತಿಂಡಿ ಮಾಡ್ಕೊಂಡು ಇನ್ನು ಸೈಡ್ ಬಿಸ್ನೆಸ್ ಏನಾರ ನಿನ್ನ ಜೀವನಕ್ಕೆ ಉಪಾಯ ನೋಡ್ಕೊ, ಹಾರ್ಡ್ ವರ್ಕ್ ಅಂತೂ ಆಗೋದೇ ಇಲ್ಲ ಅಂತ ಹೇಳಿದರು. ಆವಾಗ ನಾನು ಹಿಂಗೆ ನಮ್ಮ ಅಣ್ಣ ಇದ್ದರು ಕಂಪ್ನೀಲಿ, ಅವರು ಇದರಲ್ಲಿ ಅವರ ಕಂಪ್ನೀಲಿ ವರ್ಕ್ ಮಾಡೋವಂಥ ಒಬ್ಬರು ಉಸ್ಮಾನ್ ಸಾಬ್ ಅಂತ ಅಂದ್ಬಿಟ್ಟು ಅವರು ಹಿಂಗೆ ಆಕ್ಯುಪಂಚರ್ ಇದೆ, ಅದನ್ನೊಂದು ಸಲ ಹೋಗಿ ಟ್ರೈ ಮಾಡಿ ನೋಡು ಅಂತ ಹೇಳಿದ್ರು. ಆಕ್ಯುಪಂಚರ್ ಅಂದರೆ ಸೂಜಿ ಚಿಕಿತ್ಸೆ. ನಾನು ಹೆಂಗೋ ಏನೋ ಅಂತ ಅಂದ್ಬಿಟ್ಟು ನಮ್ಮ ಅಣ್ಣ ಕರ್ಕೊಂಡು ಬಂದರು. ಅದೇ ಬಗ್ ಬಿಗಿಸ್ಕೊಂಡು ಕಾರಲ್ಲೇ ಅರ್ಧ ಬಗ್ಗಿದೆ, ಆ ಥರ ನಡ್ಕೊಂಡು ಬಂದು ಮಲಗಿಸಿ ಆಕ್ಯುಪಂಚರ್ ಅಂತ ಅದು ನನಗೆ ಗೊತ್ತಿರಲಿಲ್ಲ, ಸೂಜಿ ಚಿಕಿತ್ಸೆ ಅದು ಅದೇ ಫಸ್ಟು. ಆಗ ಉಸ್ಮಾನ್ ಸಾಬ್ ಸರು ಮಾಡಿದ್ರು ಅದನ್ನ ಚಿಕಿತ್ಸೆನ. ಅವತ್ತೇ ಒಂದು ಹೋಗಿ ಒಂದು ತ್ರೀ ಅವರ್ಸ್ ಫೋರ್ ಅವರ್ಸು ಮಲಗಿದ್ದು ಹಿಂಗೆ ಎದ್ದೆ. ಆವಾಗ ನನಗೆ ರಿಲೀಫ್ ಆಯಿತು, ಏನೋ ಪುನರ್ಜನ್ಮ ಬಂದ ರೀತಿ ಆಯಿತು. ಅದನ್ನ ನನಗೆ ಅವತ್ತು ಅವ್ರನ್ನ ಉಸ್ಮಾನ್ ಸರ್ನ ನಾನು ದೇವರು ಅಂತಲೇ ನಾನು ತಿಳ್ಕೊಂಡಿದ್ದೆ. ಆಗೋಯ್ತು, ಅದೇ ಥರನೇ ನನಗೆ ಪುನರ್ಜನ್ಮ ಕೊಟ್ಟರು. ಅದಾದಮೇಲೆ ಒಂದು ಎರಡು ಚಿಕಿತ್ಸೆ ಎರಡು ಏನೋ ತಗೊಂಡೆ. ಅದಾದಮೇಲೆ ಒಂದು ಮತ್ತೆ ಇನ್ನೊಂದು ವಾರ ಬಂದು ಅವ್ರು ಕೊಟ್ಟಿದ್ದು ಟ್ರೀಟ್ಮೆಂಟೆಲ್ಲ ಪೂರ್ಣ ಮಾಡಿದೆ. ಕೆಲವು ವ್ಯಾಯಾಮಗಳೆಲ್ಲ ವಾಟ್ಸಪ್ಪಲ್ಲಿ ಕಳಿಸಿದ್ರು, ಅದೆಲ್ಲ ವ್ಯಾಯಾಮ ಮಾಡಿದೆ, ತುಂಬ ಚೆನ್ನಾಗದೆ. ಇವಾಗಲೂ ಎಲ್ಲ ಕೆಲಸ ನಾನೇ ಮಾಡ್ತೀನಿ. ಮೂರು ಎಕರೆ ಜಮೀನ್ದೆಲ್ಲ ನಾನೇ ವ್ಯವಸಾಯ ಮಾಡಿ ಚೆನ್ನಾಗೇ ಇದ್ದೀನಿ, ಚೆನ್ನಾಗಿ ಸಂತೋಷವಾಗಿದ್ದೀವಿ ಹೆಂಡ್ತಿ ಮಕ್ಕಳೆಲ್ಲ. ಡಾಕ್ಟ್ರು ಇಲ್ಲ, ಇದು ಚು ಸೂಜಿ ಚಿಕಿತ್ಸೆ ಅನ್ನೋದು ಒಂದು ಮೆಥಡು, ಅದು ನೀವು ದೊಡ್ಡದು ಕೊಡಲಿ ತಗೊಂಡು ಕಡಿಯೋದನ್ನ ಇದು ಸೂಜಿಲಿ ಹೋಯ್ತದೆ ಅಂತ ಗಾದೆ ಏನಿದೆ ಅದೇ ಥರ ಇದು ರಿಲೀಫ್ ಮಾಡಿಕೊಟ್ರು ನಮಗೆ. ಬೇರೆ ಹಾಸ್ಪಿಟ್ಲಲ್ಲೆಲ್ಲ ತುಂಬ ತೋರಿಸಿದ್ದೀನಿ ಸರ್, ಅಪೋಲೋ ಹಾಸ್ಪಿಟ್ಲಲ್ಲಿ ತೋರಿಸಿದ್ದೀನಿ, ಫೋರ್ಟಿಸ್ಗೆ ಹೋಗ್ಬೇಕಿತ್ತು, ಡಾಕ್ಟ್ರ್ ಆಗೋದಿಲ್ಲ ಅಂತ ಹೇಳಿದ್ರು ಸರ್. ಆಯಿತು ಸರ್, ಆಕ್ಯುಪಂಚರಿಂದ ಆಗಿದೆ, ನನಗೆ ತುಂಬ ಒಳ್ಳೆಯದಾಗಿದೆ.
ಸೂಜಿ ಹಾಕ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಯಾವ ಪಾಯಿಂಟ್ ಹೆಸರು ಅದಿರ್ತದೆ, ಯಾವ ಇದಕ್ಕೆ ಯಾವ ಕಾಲಿಗೆ ಎಲ್ಲೆಲ್ಲಿ ಹಾಕ್ಬೇಕಂತ ಗೊತ್ತಿರ್ತದೆ.
ನೋವ್ತಾ ಇದೆಯಾ ಅಲ್ಲಿ?
ಗೊತ್ತಾಗುತ್ತೆ.
ನೋವಾಗಲ್ಲ.
ತುಂಬಾ ಸಣ್ಣ ಇರ್ತದೆ ಅದು ಸೂಜಿ, ಇದು ತುಂಬಾ ಸಣ್ಣ ಅಂದ್ರೆ ಸಣ್ಣ ನೋಡಿ, ಎಷ್ಟು ಸಣ್ಣ ಇದೆ ನೋಡಿ.
ಹಾಂ
ಈ ಹಿಡಿ ಮಾತ್ರ ದಪ್ಪ ಇರ್ತದೆ, ಇದು ಸಣ್ಣ.
ಹಾಂ ಹಾಂ
ಇದರಲ್ಲಿ ಯಾವ್ದು ಔಷಧಿ ಗಿಷ್ಧಿ ಏನು ಇರಲ್ಲ ಸರ್. ಇದು ಈಗ ಈಗ ಪಾಯಿಂಟ್ ನೋಡಿ, ಇದು ಇದು ಲಿವರ್ ಫೈ ಅಂತ ಇದು, ಸರಿನಾ?
ಹ್ಞೂ ಹಾಂ
ಈ ಪಾಯಿಂಟ್ ಹೆಸರು ಲಿವರ್ ಫೈ ಅಂತ. ಈಗ ಇದು ಈ ಕೆಲಸ, ಈ ಸೂಜಿ ಏನು ಕೆಲಸ ಮಾಡ್ತದೆ, ಈ ಪಾಯಿಂಟಲ್ಲಿ ಸೂಜಿ ಹಾಕಿದ್ರೆ ಏನು ಕೆಲಸ ಆಗುತ್ತೆ ಅಂತ ನಮ್ಗೆ ಗೊತ್ತಿರ್ತದೆ.
ಗೊತ್ತಿರುತ್ತೆ.
ಅದ್ರ ತಕ್ಕಂಗೆ ಈಗ ನಾಡಿ ಪರೀಕ್ಷೆ ಮಾಡಿದ್ರಲ್ಲ ಅವರು, ನಾಡಿ ಪರೀಕ್ಷೆ ಮಾಡಿದಾಗ ಯಾವುದು ಡೆಫಿಷಿಯನ್ಸಿ ಇದೆ, ಯಾವ್ದು ಎಕ್ಸೆಸ್ ಇದೆ ನಮ್ಮ ಬಾಡಿಲಿ.
ಹಾಂ ಹಾಂ ಹ್ಞೂ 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 ಓಕೆ ಓಕೆ ಹಾಂ ಹ್ಞೂ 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 ಹ್ಞೂ
ವಾತ ಕನ್ನಡ ಈಗ ಆಯುರ್ವೇದಿಕಲ್ಲಿ ಹೇಳ್ತೇವಲ್ಲ, ವಾತ ಪಿತ್ತ ಕಫ ಅಂತ ಹೇಳ್ತೇವಲ್ಲ, ಆ ಥರ ನಮ್ಮ ಇದರಲ್ಲಿ ಫೈವ್ ಎಲಿಮೆಂಟ್ಸ್ನ ಬ್ಯಾಲೆನ್ಸ್ ಮಾಡೋದೇ ಇದು ಒಂದು ಅಕ್ಯುಪಂಚರ್ ಟ್ರೀಟ್ಮೆಂಟ್
ಓಕೆ. ಎಷ್ಟು ಹೊತ್ತಿರುತ್ತೆ ಇದು
ಸರ್. ಇದು ಅರ್ಧ ಗಂಟೆ. ಇವರು ರಾಜೇಶ್ ಅಂತ, ನಾ ಈಗ ಕಮಾಂಡಿಂಗ್ ಪಾಯಿಂಟ್ ಹಾಕೋದ್ರಲ್ಲಿ ನಂಬರ್ ಒನ್ ಇವರು.
ಓಕೆ ಓಕೆ ಹಾಂ
ಕೆಲವೊಂದು ಪಾಯಿಂಟು ಈಗ ಇದಾಗಿದೆ ಇದಿಲ್ಲ ಅನಲೈಸ್ ಮಾಡ್ಕೊಂಡು ಕಮಾಂಡಿಂಗ್ ಪಾಯಿಂಟ್ ಅಂತ ಹೇಳ್ತೀವಿ. ಹತ್ತು ಹಾಕೋ ಸೂಜಿ ಜಾಗದಲ್ಲಿ ಐದು ಸೂಜಿನೋ ನಾಲ್ಕು ಸೂಜಿನೋ ಹಾಕೋದ್ರಲ್ಲಿ ಇವರು ಫೇಮಸ್
ಹ್ಞೂ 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 ಓಕೆ.
ನೋಡಿ. ಇದು ಒಂದೊಂದು ಪಾಯಿಂಟ್ ಹೆಸರು ಸರ್ ಇದು.
ಹ್ಞೂ ಹ್ಞೂ
ಹಾಂ, ಇದು ಕೆ ಸಿಕ್ಸ್ ಅಂತ ಹೇಳ್ತೀವಿ, ಇದಕ್ಕೆ ಕೆ ತ್ರೀ ಅಂತ ಹೇಳ್ತೀವಿ. ಇದೇನು ಕೆಲಸ ಮಾಡ್ತದೆ, ಇದೇನು ಕೆಲಸ ಮಾಡ್ತದೆ.
ಹ್ಞೂ ಹ್ಞೂ ಹ್ಞೂ
ಇಲ್ಲಿ ಹಾಕಿದಾಗ ನೋಡಿ, ಇಲ್ಲಿ ಸ್ವಿಚ್ ಹಾಕಿದ ತಕ್ಷಣ ಲೈಟ್ ಆನ್ ಆಗುತ್ತಲ್ಲ, ಆ ಥರ ಇಲ್ಲಿ ಸೂಜಿ ಹಾಕಿದ ತಕ್ಷಣನೇ ಅಲ್ಲಿ ನಾಡಿ ಪರೀಕ್ಷೆ ಮಾಡಿದಾಗ ಚೇಂಜಸ್ ಆಗುತ್ತೆ ಅಲ್ಲಿ.
ಆ ಥರ. ಓ ಹೌದಾ?
ಹೌದು, ಇಲ್ಲಿ ಸೂಜಿ ಹಾಕಿದ್ರಲ್ವಾ, ಫಸ್ಟ್ ಬಂದಾಗ ಪಲ್ಸ್ ಬೇರೆ ಇತ್ತು, ಇವಾಗ ಮತ್ತೆ ಚೇಂಜಸ್ ಆಗಿರ್ತದೆ.
ಹಾಂ ಹಾಂ ಹ್ಞೂ ಹ್ಞೂ Okay okay
ಇಲ್ಲಿ ಸ್ವಿಚ್ ಆನ್ ಮಾಡಿದ ತಕ್ಷಣ ಲೈಟ್ ಆನ್ ಆಗುತ್ತಲ್ಲ, ಆ ಥರ ಇದು.
ಓಕೆ. ನಾಡಿ ಪರೀಕ್ಷೆಯಲ್ಲಿ ರಾಜೇಶ್ ಅವರು ಎಕ್ಸ್ಪರ್ಟು.
ಯಾವುದು ಎಕ್ಸ್ಪರ್ಟ್.
ನೀವು ಒಂದೇ ಕಾಯಿಲೆ ಬರೀ ಹಾರ್ಟ್ ಪೇಷಂಟ್ ಇಟ್ಕೊಂಡು ಹಾರ್ಟ್ಗೆ ಸಂಬಂಧಪಟ್ಟಂಗೆ ಅಷ್ಟೇ ನೋಡ್ತೀವಿ ಅಂತ ಏನಿಲ್ಲ, ಎಲ್ಲ ಕಾಯಿಲೆಗೂ ಟ್ರೀಟ್ಮೆಂಟು.
ಹ್ಮ್ ಹ್ಮ್
ಒಂದು ಸರಿ ಬಂದರೆ ನಿಮಗೆ ಹಾರ್ಟ್ ಸಮಸ್ಯೆ ಇರ್ಬೋದು, ಸೋರಿಯಾಸಿಸ್ ಇರ್ಬೋದು, ನಿಮ್ಮ ದೇಹದ ಯಾವ್ಯಾವ ಥರದ ಕಾಯಿಲೆ ಎಲ್ಲ ಕಾಯಿಲೆಗೂ ನಿವಾರಣೆ ನಮ್ಮಲ್ಲಿ.
ಹ್ಮ್ ಹ್ಮ್ ಹ್ಮ್
ಚಾನಲ್ ಹೆಸರು ಸರ್ ಸ್ಪ್ಲೀನ್, ಇದು ಸ್ಪ್ಲೀನ್ ಟೆನ್ ಅಂತ ಇದಕ್ಕೆ. ಇದು ಹಲವಾರು ಕಾಯಿಲೆಗಳಿಗೆಲ್ಲ ಟ್ರೀಟ್ಮೆಂಟು. ನೋಡಿ, ನೋಡೋಕೆ ಭಯ ಥರ ಕಾಣ್ತಾ ಇದೆ, ಯಾವುದು ನೋ ನೋವಾಗಲ್ಲ ನೋವಾಗಲ್ಲ ನೋವಾಗಲ್ಲ.
ಹ್ಮ್ ನೋವಾಗಲ್ಲ. ಹಾಂ, ಹೌದು.
ಅಂದ್ರೆ ನಿದ್ದೆ ಬರಲಿಲ್ಲ ಅಂದ್ರೆ ನಿದ್ರೆ ಮಾತ್ರೆ ತಗೊಳಪ್ಪ ಅಂತ ಹೇಳ್ತಾರೆ. ನಿದ್ರೆ ಮಾತ್ರೆಯಿಂದ ಏನಾಗುತ್ತೆ, ಸೈಡ್ ಇಫೆಕ್ಟ್ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ನಾವೇನು ಮಾಡಿದೀವಿ, ಬರೀ ಸೂಜಿ ಹಾಕಿದೀವಿ ನೋಡಿ, ಕೆಲವೊಂದು ಸೂಜಿ ಹಾಕಿದೀವಿ, ಸರಿನಾ?
ಹೌದೌದು. ಹ್ಮ್ ಹ್ಮ್
ಸೂಜಿ ಚಿಕಿತ್ಸೆ ಹಾಕಿದ್ದೀವಿ. ಈ ಸೂಜಿ ಚಿಕಿತ್ಸೆಯನ್ನು ನಿದ್ರೆನೂ ಬರ್ತದೆ, ಅವ್ರ ಬಾಡಿಲಿ ಎಲ್ಲ ಪೇನ್ ಇದ್ರೆ ಪೇನು ಕಡಿಮೆ ಆಗುತ್ತೆ.
ಕಮ್ಮಿ ಆಗತ್ತೆ. ಈ ಕೆಲವರೆಲ್ಲ ಮಂಡಿ ನೋವೆಲ್ಲ ಇರುತ್ತಲ್ಲ,
ಎಲ್ಲ ಮಂಡಿ ನೋವಾಗಿರ್ಬೋದು, ಪ್ರತಿಯೊಂದು ಕಾಯಿಲೆಗೂ ಸರ್, ಯಾವ ಕಾಯಿಲೆಗೆ ಇಲ್ಲ ಅಂತ ಇಲ್ಲ, ಪ್ರತಿಯೊಂದು ಕಾಯಿಲೆಗೂ ಟ್ರೀಟ್ಮೆಂಟ್ ಇದೆ.
ಈಗ ಮೂಳೆ ಜರುಗ್ಬಿಡಿರುತ್ತಲ್ಲ, ಅವ್ರಿಗೆಲ್ಲ ಏನು ಮಾಡ್ತೀವಿ?
ಯಾವುದು ಜರುಗಿದ್ರೆ ಸರ್, ಮೂಳೆ ಜರುಗಿದ್ರೆ ನಾವು ಕೆಲವೊಂದು ಜರುಗಿದ್ರೆ ನಾವೇನು ಮಾಡ್ತೀವಿ, ಮೂಳೆನ ಫಸ್ಟ್ ಸರಿಯಾಗಿ ಕೂಡಿಸ್ತೀವಿ. ಅದು ಕೂಡಿಸ್ಬಿಟ್ಟು ಅದಕ್ಕೆ ರೆಸ್ಟ್ ಬ್ಯಾಂಡೇಜ್ ಗಿಂಡೇಜ್ ಮಾಡಿಬಿಟ್ಟು ಸ್ವಲ್ಪ ರೆಸ್ಟಲ್ಲಿ ತಗೋಬೇಕು.
ಹಾಂ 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 ಹ್ಮ್ ಹ್ಮ್ ಹ್ಮ್
ಕಟ್ಟ ನಾವು ಮೂಳೆ ಕಟ್ಟಾದ್ರೆ ನಾವೇನು ಮಾಡಲ್ಲ, ಮೂಳೆ ಎಳೆ ಜರುಗಿದ್ರೆ ಮಾತ್ರ ನಮ್ಮದು ಟ್ರೀಟ್ಮೆಂಟ್. ಮೂಳೆ ಜರುಗಿದ್ರು ಸರಿ ಮಾಡ್ಬೋದು.
ಹ್ಮ್ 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 ಉಳ್ಕಿದ್ರೆ, ಜರುಗಿದ್ರೆ.
ಉಳುಕಿದ್ರೆ, ಆಮೇಲೆ ಕಿಡ್ನಿ ಸ್ಟೋನ್ ಇದ್ರೆ, ಗಾಲ್ ಬ್ಲಾಡರ್ ಸ್ಟೋನ್ ಇದ್ರೆ ಪ್ರತಿಯೊಂದಕ್ಕೂ ನಮ್ಮಲ್ಲಿ ಚಿಕಿತ್ಸೆ ಇದೆ.
ಹಾಂ ಓಕೆ ಹಾಂ ಹೌದಾ?
ಹೌದು, ಗಾಲ್ ಹೌದೌದು ಮುಟ್ಟಿ ಇನ್ಫರ್ಟಿಲಿಟಿ ಅಂತ ಹೇಳ್ತೀವಿ, ಬಂಜೆತನ ಅಂತ ಹೇಳ್ತೀವಿ, ಅದಕ್ಕೂ ಟ್ರೀಟ್ಮೆಂಟ್ ಇದೆ.
ಓಕೆ. ಹಾಗೆ ಹೀಗೆ ಹೆಣ್ಮಕ್ಳ ಸಮಸ್ಯೆಗಳಿರುತ್ತೆ ನೋಡಿ, ಪೀರಿಯಡ್ಸ್ ಆದಾಗ ಹೊಟ್ಟೆ ನೋವಾಗಿರ್ಬೋದು. ಹಾಂ,
P C O D problem ಅಂತ ಹೇಳ್ತೀವಿ, ಪಿ ಸಿ ಓ ಎಸ್ ಅಂತ ಹೇಳ್ತೀವಿ.
ಹೌದಾ?
ಪಿ ಸಿ ಓ ಡಿ ಅಂತ ಹೇಳಿದ್ರೆ ಮಂತ್ಲಿ ಮಂತ್ಲಿ ಸರಿಯಾಗಿ ಆಗಲ್ಲ ಹೆಂಗಸರು, ಮುಟ್ಟಿನ ತೊಂದರೆ, ಅದು ಯಾಕೆ ತೊಂದರೆ ಬರ್ತಾ ಇದೆ?
ಹ್ಮ್ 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 ಓಕೆ ಹಾಂ
ಈಗ ಒಬೆಸಿಟಿ, ಒಬ್ಬರು ದಪ್ಪ ಇರ್ತಾರೆ, ದಪ್ಪ ಎಲ್ಲ ಹೆರಿಡಿಟಿ, ಅವ್ರ ತಾಯಿಗಿದ್ರೆ ಮಗಳಿಗೂ ಬರ್ತದೆ.
ಹ್ಮ್ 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 ಹೌದು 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 ಹಾಂ ಹ್ಮ್
ಆಮೇಲೆ ಕೆಲಸದ ಒತ್ತಡ, ಕೆಲಸದ ಒತ್ತಡದಿಂದ ಕೆಲವೊಬ್ಬರಿಗೆ ಏನಾಗುತ್ತೆ, ಬಾಡಿಲಿ ಹಾರ್ಮೋನ್ ಇನ್ಬ್ಯಾಲೆನ್ಸ್ ಆಗಿ ಮುಟ್ಟಿನ ಸಮಸ್ಯೆನೂ ಬರ್ತದೆ.
ಹ್ಮ್ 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 ಹ್ಮ್
ಅದನ್ನು ಸರಿ, ಅದು ಸಹಿತ ನಾವು ಸರಿ ಮಾಡ್ತೀವಿ. ಅದು ಸುಮಾರು ಸರಿ ಸುಮಾರು ಪೇಷಂಟ್ಗೂ ಸರಿ ಮಾಡಿದ್ದೀವಿ.
ಓಕೆ ಓಕೆ ಹ್ಮ್
ಮೆನ್ಸಲ್ಲಿ ಆಮೇಲೆ ಲೇಡೀಸಲ್ಲಿ ಇನ್ಫರ್ಟಿಲಿಟಿ ಪ್ರಾಬ್ಲಮ್, ಬಂಜೆತನ ಅಂತ ಹೇಳ್ತೇವಲ್ಲ, ಅದನ್ನು ಸರಿ ಮಾಡ್ಬೋದು.
ಹ್ಮ್ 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 ಓಕೆ. ಸೊ ಹೇಗನ್ನಿಸ್ತಾ ಇದೆ ಅವರೇ? ಏನಾದ್ರು ನೋವು ಆಗ್ತಾ ಇದೆಯಾ?
ಇಲ್ಲ ಇಲ್ಲ, ನೋವೇನು ಏನಾಯ್ತು ಏನೂ ಆಯ್ತಿಲ್ಲ, ಏನೂ ನೋವಿಲ್ಲ.
ಹಾಂ, ಏನು ನೋವಿಲ್ಲ? ಓಕೆ. ಚುಚ್ಚೋದಿನ ಗೊತ್ತಾಯ್ತಾ ಹೋಗ್ಲಿ?
ಹಾಂ, ಗೊತ್ತಾಯ್ತದೆ.
ಗೊತ್ತಾಯ್ತು ಅಷ್ಟೇ, ಪೇನ್ ಏನು ಆಗಲ್ಲ ಇರ ಅಷ್ಟೇ.
ಅಷ್ಟೇನು ಐತೆ, ಇರಕತ್ತಂಗೆ ಆಯ್ತದೆ ಅಷ್ಟೆ. ಅಷ್ಟೇ, ಅದೇನು ಆಗಲ್ಲ.
ಓಕೆ.
ಫಸ್ಟ್ ದಿನ ಬಂದಾಗ ಭಯಪಟ್ರು,
ಸೊ ಈಗ ಖುಷಿ ಆಗ್ತಿದ್ಯಾ ನಿಮಗೆ?
ಹಾಂ, ಖುಷಿ ಆಗ್ತೈತೆ, ಕೈಯೆಲ್ಲ ಆರಾಮಾಗಿ ಎತ್ಬೋದು.
ಹ್ಮ್ ಎಷ್ಟು ಖರ್ಚು ಮಾಡಿದ್ರಿ ನೀವು ಕಾಯಿಲೆಗಳಿಗೆ ವಾಸಿ ಆಗೋದಕ್ಕೆ ಇದೆಲ್ಲನೂ?
ಅಯ್ಯೋ, ಸುಮಾರು ದುಡ್ಡು ಖರ್ಚು ಮಾಡ್ಬಿಟ್ಟಿದ್ದೀನಿ ಸರ್ ನಾನು. ಸ್ಕ್ಯಾನಿಂಗು ಗೀನಿಂಗು ಅನ್ಕೊಂಡು ಸುಮಾರು ದುಡ್ಡು ಅದೆಲ್ಲ ಸಾಲ ಎಲ್ಲ ಮಾಡ್ಕೊಬಿಟ್ಟಿದ್ದೀನಿ ಬಿಡಿ.
ಹ್ಞೂ ಈಗ
ಹಾಂ, ಈಗ ಏನೂ ಇಲ್ಲ, ಆರಾಮಾಗಿ ಫ್ರೀಯಾಗಿ ಒಂದು ಮುನ್ನೂರು ರೂಪಾಯಿ ತಗೊ ಆರಾಮಾಗಿ ಬಡವರಾದ ಅಲ್ಲಿ ಟ್ರೀಟ್ಮೆಂಟ್ ಕೊಡ್ತಾವ್ರೆ.
ಹಾಂ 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 ಬಡವ್ರಿಗಿಂತನೂ ಬಡವ್ರದ್ದು ಟ್ರೀಟ್ಮೆಂಟ್.
ಹಾಂ,
ಒಳ್ಳೇದಾಗಲಿ, ಒಳ್ಳೇದಾಗಲಿ.
ಆಯಿತು ಸರ್.
ಆಮೇಲೆ ನಿದ್ರೆ ಬರ್ತಾ ಇರಲಿಲ್ಲ, ಸ್ಕಿನ್ ಪ್ರಾಬ್ಲಮ್ ಇತ್ತು, ಎಲ್ಲದಕ್ಕೂ ಸೇರೆ ಟ್ರೀಟ್ಮೆಂಟ್ ಇದು.
ಓ
ಮುನ್ನೂರು ರೂಪಾಯಿ ಚಾರ್ಜ್ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಮುನ್ನೂರು ರೂಪಾಯಿ ಚಾರ್ಜಲ್ಲಿ ಸ್ಕಿನ್ದು ಎಲ್ಲ ಎಲ್ಲ ಡಿಸೀಸ್ಗೂ ಒಟ್ಟಿಗೆ ಟ್ರೀಟ್ಮೆಂಟು.
ಓಕೆ.
ನಿದ್ರೆ ಬರಲಿಲ್ಲ ಅಂದರೆ ಸ್ಕಿನ್ಗೆ ಎಲ್ಲ ಪ್ರತಿಯೊಂದಕ್ಕೂ ಟ್ರೀಟ್ಮೆಂಟು ಮುನ್ನೂರು ರೂಪಾಯಿ ಚಾರ್ಜಲ್ಲಿ.
ಹ್ಮ್ ಹ್ಮ್.